ಇವರು ಮಾಡ್ತಿರೋದಿಷ್ಟೇ. ಅಲ್ಲಿ ಫುಟ್ಪಾತ್ ದೊಡ್ಡದಾಗಿತ್ತು ಮತ್ತು ರಸ್ತೆನೂ ದೊಡ್ಡದಾಗಿತ್ತು. ಮರ ಕಡಿದ್ರೆ ಮರ ಟಿಂಬರ್ ಅವ್ರಿಗೆ ಪರ್ಸೆಂಟೇಜ್ ಸಿಗುತ್ತೆ ಅಧಿಕಾರಿಗಳಿಗೆ, ರಸ್ತೆ ಮಾಡಿದ್ರೆ ರಸ್ತೆ ಮಾಡಿದಾಗ ಅವ್ರಿಗೆ ಪರ್ಸೆಂಟೇಜ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವರು ಈ ರೀತಿ ಮಾಡಿದ್ದಾರೆ. ಊಟ ತಿಂತಿರೋದೇ ಮರದಿಂದ ಸ್ವಾಮಿ ಅವರು. ಆ ಪರಿಸರ ಉಳಿಸ್ಬೇಕು. ಇತ್ತೀಚಿನ ಅಧಿಕಾರಿಗಳು ಎಷ್ಟು ಬಕೆಟ್ಗಳಾಗಿದ್ದಾರೆ ಅಂದರೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇಲ್ಲ. ಈ ಪರ್ಸೆಂಟೇಜ್ಗೋಸ್ಕರ ಮರಗಳನ್ನ ಹನನ ಮಾಡಿದ್ದಾರೆ. ಕಾಡು ಉಳಿಸಲ್ಲ, ಕಾಡಲ್ಲೂ ಮಾರ್ಕೊಂಡು ಕುತ್ಕೋತಾ ಇದ್ದಾರೆ ಸುತ್ತಮುತ್ತಲು ಜಾಗನ. ನೋವಲ್ಲ ಸರ್, ತುಂಬ ದುಃಖ ಆಗ್ತಾ ಇದೆ ನನಗೆ, ನೋವು ತಡೆಯೋಕ್ಕೆ ಆಗ್ತಾ ಇಲ್ಲ. ನಮ್ಮ ಮೈಸೂರಿನ ಎಸ್ ಪಿ ಆಫೀಸ್ ಬಳಿ ಅಂದರೆ ಹೈದರಾಲಿ ರಸ್ತೆ ಅಂತಾರೆ, ಮತ್ತು ಪೊಲೀಸ್ ಅಕಾಡೆಮಿ ಇದೆ. ಸೊ ಆ ರಸ್ತೆಯಲ್ಲಿ ದೊಡ್ಡದಾಗೇ ಇತ್ತು ರಸ್ತೆ. ಅಲ್ಲಿ ಸುಮಾರು ವರ್ಷದಿಂದ ಬೆಳೆದು ನಿಂತಿರೋ ಮರ ಇತ್ತು. ಪ್ರ ಅಲ್ಲಿ ಪಕ್ಷಿಗಳೆಲ್ಲ ಬದುಕ್ತಾ ಇದ್ವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಮ ರಸ್ತೆ ಅಗಲೀಕರಣಕ್ಕೆ ಆ ಮರಗಳನ್ನ ಹನನ ಮಾಡಬೇಕು ಅಂತೇಳಿ ಬಂದಾಗ ನನಗೆ ವಿಚಾರ ಗೊತ್ತಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅರ್ಜಿ ಕೊಟ್ಟು ಅದನ್ನು ತಡೆದಿದ್ದೆ, ಯಾವುದೇ ಕಾರಣಕ್ಕೂ ಇದನ್ನು ಮಾಡೋದು ಬೇಡ, ಯಾಕೆಂದರೆ ಇನ್ನು ಮುಂದೆ ಹೋದರೂ ದೊಡ್ಡ ರಸ್ತೆ ಮಾಡೋಕ್ಕಾಗಲ್ಲ, ಹಿಂದೆನೂ ದೊಡ್ಡ ರಸ್ತೆ ಮಾಡೋಕ್ಕಾಗಲ್ಲ, ಈ ಒಂದು ಐನೂರು ಮೀಟ್ರ್ ಯಾಕೆ ಈ ರೀತಿ ಮಾಡ್ತೀರಾ ಬೇಡ ಅಂತ ತಡೆದಿದ್ದೆ. ಆದರೆ ಈಗ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರಲ್ಲಿ ಏನೋ ಪ್ರೋಸೆಸ್ ಆಗಿ ನಮ್ಮ ಗಮನಕ್ಕೆ ಯಾವುದೇ ಪರಿಸರವಾದಿಗಳಿಗಿರ್ಬೋದು, ಯಾರ ಗಮನಕ್ಕೂ ಸಾರ್ವಜನಿಕರ ಗಮನಕ್ಕೆ ತರದಂಗೆನೆ ಅಧಿಕಾರಿಗಳು ರಾಜಕಾರಣಿಗಳು ಸೇರ್ಕೊಂಡು ಈ ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಕೇಳಿದಾಗ ಮಹಾನಗರ ಪಾಲಿಕೆಯ ಇಂಜಿನಿಯರ್ ಹೇಳ್ತಾರೆ, ಆ ಗೆಸ್ಟ್ ಹೌಸ್ ಹಿಂಭಾಗದಲ್ಲಿ ಜೆ ಪಿ ಪ್ಯಾಲೇಸ್ ಬರುತ್ತಲ್ಲ, ಅಲ್ಲಿಯೂ ಕೂಡ ನಲ್ವತ್ತು ಮರ ಕಟ್ ಮಾಡಿದ್ರು ಈಗ ಮೂರು ವರ್ಷದಿಂದ. ಅವಾಗ ಅಲ್ಲಿ ದೊಡ್ಡದು ಅಗಲೀಕರಣ ಮಾಡಿದ್ರೆ ಅಲ್ಲಿಂದ ಬೈ ಫಾರ್ಗೆಟ್ ಈ ಥರ ರಸ್ತೆ ಹೋಗುತ್ತೆ, ಅದಕ್ಕೋಸ್ಕರ ಮಧ್ಯೆ ಡಿವೈಡರ್ ಹಾಕಿ ಮಾಡ್ತೀವಿ ಅಂತಾರೆ. ನೋಡಿ, ಮಧ್ಯೆ ಡಿವೈಡರ್ ಹಾಕೋ ಬದಲು ಆ ಕಡೆ ಈ ಕಡೆ ಮರ ಈಗ ಇತ್ತು, ಆ ಕಡೆ ಈ ಕಡೆ ವೆಹಿಕಲ್ ಓಡಾಡೋದಕ್ಕೆ ಬಿಡ್ಬೋದಿತ್ತು. ಯಾಕೆ ಈ ಥರ ಇವರು ಒಂದು ಬರೀ ಅವೈಜ್ಞಾನಿಕವಾದ ಉತ್ತರ ಕೊಡ್ತಾರೆ? ಇವರು ಮಾಡ್ತಿರೋದಿಷ್ಟೇ. ಅಲ್ಲಿ ಫುಟ್ಪಾತ್ ದೊಡ್ಡದಾಗಿತ್ತು ಮತ್ತು ರಸ್ತೆನೂ ದೊಡ್ಡದಾಗಿತ್ತು. ಮರ ಕಡಿದ್ರೆ ಮರ ಟಿಂಬರ್ ಅವ್ರಿಗೆ ಪರ್ಸೆಂಟೇಜ್ ಸಿಗುತ್ತೆ ಅಧಿಕಾರಿಗಳಿಗೆ, ರಸ್ತೆ ಮಾಡಿದ್ರೆ ರಸ್ತೆ ಮಾಡಿದಾಗ ಅವ್ರಿಗೆ ಪರ್ಸೆಂಟೇಜ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವರು ಈ ರೀತಿ ಮಾಡಿದ್ದಾರೆ. ಆದರೆ ಇವ್ರು ಕೊಡೋ ಉತ್ತರಗಳೆಲ್ಲ ವೈಜ್ಞಾನಿಕವಾಗಿರುವಂಥ ಉತ್ತರಗಳು. ಆ ಅವೈಜ್ಞಾನಿಕವಾಗಿ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಈ ರೀತಿ ಸಾಲು ಸಾಲು ಮರಗಳಿರುತ್ತೆ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಯಾಕೆ ಪರಿಸರದ ಬಗ್ಗೆ ಸ್ವಲ್ಪನಾದರೂ ಅರಣ್ಯ ಅಧಿಕಾರಿಗಳು ಇವ್ರಿಗೆ ಊಟ ತಿಂತಿರೋದೇ ಮರದಿಂದ ಸ್ವಾಮಿ ಅವರು. ಆ ಪರಿಸರ ಉಳಿಸ್ಬೇಕು. ಮೊದಲನೇದು ಒಂದು ದೇವರು, ಎರಡನೇದು ನಮ್ಮ ಅರಣ್ಯ ಇಲಾಖೆ ಅಂತ ನಾನು ಬೆಲೆ ಕೊಡ್ತಾ ಇದ್ದೆ. ಆದರೆ ಇತ್ತೀಚಿನ ಅಧಿಕಾರಿಗಳು ಎಷ್ಟು ಬಕೆಟ್ಗಳಾಗಿದ್ದಾರೆ ಅಂದರೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇಲ್ಲ. ನಿಜವಾಗ್ಲೂ ನಿನ್ನೆ ನಮಗೆ ಏಳು ಗಂಟೆಯಿಂದ ಮಾಧ್ಯಮದವ್ರು ಇರ್ಬೋದು, ಸಾರ್ವಜನಿಕರು ಕೇಳೋಂಥ ಪ್ರಶ್ನೆಗೆ ನನಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಇವತ್ತು ನೋಡಿದ್ರೆ ಪೇಪರಲ್ಲಿ ಹೇಳಿಕೆ ಕೊಡ್ತಾರೆ ಪರಿಸರವಾದಿಗಳು ಏನು ಮಾಡ್ತಿದ್ದಾರೆ ಅಂತ. ನಮಗೆ ಅರಣ್ಯ ಇಲಾಖೆ ಮಾಹಿತಿ ಕೊಟ್ಟಿದ್ದೀರಾ ಸ್ವಾಮಿ? ಮೊದಲು ಅದನ್ನ ಹೇಳಿ. ನಮಗೆ ಮಾಹಿತಿನೇ ಇಲ್ಲ. ಹತ್ತನೇ ತಾರೀಕು ಮಾಹಿತಿ ನನಗೆ ಬಂತು, ಆ ರಸ್ತೆಯಲ್ಲಿ ಮರ ಕಟ್ ಮಾಡ್ತಾರೆ ಅಂತ. ಅವಾಗ ಅರಣ್ಯ ಇಲಾಖೆಗೆ ನಾನು ಫೋನ್ ಮಾಡಿ ಕೇಳಿದಾಗ ಆರ್ ಎಫ್ ಒ ಹೇಳ್ತಾರೆ ನಿಮ್ಮದು ಅಭ್ಯಂತರ ಇದ್ದರೆ ಸಲ್ಲಿಸಿ ಅಂತ. ಹನ್ನೊಂದನೇ ತಾರೀಕು ನಾನು ಅರ್ಜಿನ ಸಲ್ಲಿಸಿದ್ದೀನಿ.
ನಮ್ಮ ಡಿ ಸಿ ಎಫ್ ಬಸವರಾಜ್ ಸರ್ಗೆ ಮೆಸೇಜ್ ಕೂಡ ಮಾಡಿದ್ದೀನಿ. ಮೆಸೇಜ್ ಮಾಡಿದಾಗ ನೋಟೆಡ್ ಅಂತ ಹಾಕ್ತಾರೆ. ಆಮೇಲೆ ಬೆಳಗಿನ ಜಾವ ಅಂದರೆ ರಾತ್ರಿ ಶನಿವಾರ ರಾತ್ರಿ ಮರ ಕಟ್ ಮಾಡಿದ್ದಾರೆ ಅಂತ ಬೆಳಗ್ಗೆ ನನಗೆ ಏಳು ಗಂಟೆಯಲ್ಲಿ ಮಾಹಿತಿ ಬಂತು. ಆಗ ಮಹಾನಗರ ಪಾಲಿಕೆ ಕ ಯಾವುದು ತೋಟಗಾರಿಕೆ ಇಲಾಖೆಯವ್ರಿಗೆ ಫೋನ್ ಮಾಡಿದಾಗ, ಮೇಡಮ್ ಇಪ್ಪತ್ತೈದು ಮೂರಕ್ಕೆ ಆದೇಶ ಆಗಿದೆ, ನಿಮ್ಮ ಗಮನಕ್ಕೆ ಬಂದಿಲ್ವಾ ಅಂತಾರೆ. ನೋಡಿ, ಈ ರೀತಿ ಎಲ್ಲ ಮಾಡ್ತಿದ್ರೆ ನಮ್ಮಂಥವ್ರಿಗೆ ಎಲ್ಲಿ ಗೊತ್ತಿದೆ? ನಮ್ಮ ಗಮನಕ್ಕೆ ತಂದರೆ ಇದನ್ನೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ತರ್ದಂಗೆ ಅಲ್ಲಿ ರೋಡ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದಕ್ಕೆ ಏನೋ ಬೇಕು ಅಂತ ಈ ಪರ್ಸೆಂಟೇಜ್ಗೋಸ್ಕರ ಮರಗಳನ್ನ ಹನನ ಮಾಡಿದ್ದಾರೆ. ನಿಜವಾಗ್ಲೂ ಇದು ತುಂಬ ಎಷ್ಟು ಇದಾಗಿದೆ, ಎಲ್ಲರೂ ತುಂಬ ನೊಂದ್ಕೋತಾ ಇದ್ದಾರೆ. ಇದು ಏನೂ ತೊಂದರೆ ಆಗಿರಲಿಲ್ಲ, ಏನೂ ಇಲ್ಲ, ಯಾಕೆ ಈ ರೀತಿ ಮಾಡಿದ್ರು ಅಂತ ಎಲ್ಲರೂ ನೊಂದು ಶಾಪ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಇದಕ್ಕೆ ಯಾರು ಎಲ್ಲ ಕೈ ಜೋಡಿಸಿದ್ದಾರೆ, ಇವ್ರು ಯಾರಿಗೂ ಒಳ್ಳೇದಾಗಲ್ಲ. ನಾವು ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ರೀತಿಲಿ ನಾವು ಮರ ಬೆಳೆಸಿ ಅಂತ ಹೇಳಿದ್ರೆ ಇವರು ರೋಡ್ ಮಾಡ್ತಾರೆ, ಫುಟ್ಪಾತ್ ಮಾಡಲ್ಲ, ಎಲ್ಲ ಚರಂಡಿ ಮಾಡಿಬಿಡ್ತಾರೆ, ಉದ್ಯಾನವನಗಳಲ್ಲಿ ಬಿಲ್ಡಿಂಗ್ಗಳು ಕಟ್ತಾರೆ. ಎಲ್ಲಿ ಸ್ವಾಮಿ ನಾವು ಗಿಡ ಹಾಕೋದು? ಎಲ್ಲದಕ್ಕೂ ಕಾಡಿಗೋಗಿ ಗಿಡ ನೆಡೋಕ್ಕಾಗುತ್ತಾ? ಕಾಡು ಉಳ್ಸಲ್ಲ, ಕಾಡಲ್ಲೂ ಮಾರ್ಕೊಂಡು ಕುತ್ಕೋತಾ ಇದ್ದಾರೆ ಸುತ್ತಮುತ್ತಲು ಜಾಗನ. ಈ ರೀತಿ ಆದರೆ ಮನುಷ್ಯ, ಈಗ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಭೂಕಂಪ, ಪ್ರವಾಹ ಯಾವ ರೀತಿ ಆಗ್ತಾ ಇದೆ. ನಮ್ಮ ಮೈಸೂರಲ್ಲಿ ಇನ್ನೊಂದು ಐದು ಹತ್ತು ವರ್ಷಕ್ಕೆ ಅಲ್ಲಿ ಏನು ನೋಡ್ತಾ ಇದ್ದೀವಿ, ನಮ್ಮ ಮೈಸೂರಲ್ಲೂ ಅದೇ ಪರಿಸ್ಥಿತಿಗೆ ತಂದೋಗ್ತಾರೆ. ಸಾರ್ವಜನಿಕರೇ, ಸಂಘ ಸಂಸ್ಥೆಯವರೇ, ನೀವು ಎಲ್ಲ ಎಚ್ಚೆತ್ಕೋಬೇಕು. ಎಲ್ಲರೂ ಪ್ರಶ್ನೆ ಮಾಡೋ ಹಕ್ಕಿದೆ, ಪರಿಸರವಾದಿಗಳೇ ಪ್ರಶ್ನೆ ಮಾಡೋ ಅಂಥದ್ದಲ್ಲ.
ನೋವಾಗ್ತಾ ಇಲ್ಲ ಮೇಡಮ್ ನಿಮಗೆ? ನಿಮಗೆ ನೋವಾಗ್ತಾ ಇಲ್ಲ ಜಾಸ್ತಿ?
ನೋವಲ್ಲ ಸರ್, ತುಂಬ ದುಃಖ ಆಗ್ತಾ ಇದೆ ನನಗೆ, ನೋವು ತಡೆಯೋಕ್ಕೆ ಆಗ್ತಾ ಇಲ್ಲ. ಹೇಳ್ತಿದ್ದೀನಲ್ಲ, ನನಗೆ ನೆನ್ನೆ ಏಳು ಗಂಟೆಯಿಂದ ಫೋನ್ ಮಾಡ್ತಾ ಇದ್ದಾರೆ ಎಲ್ರೂ. ಏನು ಉತ್ತರ ಕೊಡಬೇಕು ಮೇಡಮ್ ನಿಮ್ಗೆ ಗೊತ್ತಿಲ್ಲ? ನನಗೆ ಗೊತ್ತಿಲ್ಲ, ನಾನು ಬಿಡ್ತಿದ್ನ? ಮಾಧ್ಯಮದವರು ನಿಮಗೆ ಗೊತ್ತು, ನಾನು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲೇ ಒಂದು ಮರ ಕಟ್ ಮಾಡ್ತಾರೆ ಅಂದರೂ ಬಿಡಲ್ಲ, ಹೋಗಿ ತಡೀತಾ ಇದೆ. ಸಾರ್ವಜನಿಕರು ಅಷ್ಟು ಸಪೋರ್ಟ್ ಕೊಡ್ತಾ ಇದ್ರು, ಆದರೆ ಅಧಿಕಾರಿಗಳು ನಮ್ಗೆ ಗಮನಕ್ಕೆ ತರ್ತಾ ಇಲ್ಲ. ಎಷ್ಟು ಪಕ್ಷಿಗಳು ಏನು ಸರ್, ಅಲ್ಲಿ ಮೊಟ್ಟೆ ಎಲ್ಲ ಇತ್ತು, ಜೇನೆಲ್ಲ ಗೂಡು ಕಟ್ಟಿತ್ತು, ಅಲ್ಲೇ ಬಿದ್ದಿತ್ತು, ನೋಡಿದ್ವಲ್ಲ.
ಪ್ರಾಣಿ ಪಕ್ಷಿಗಳ ಗತಿ ಏನಾಗುತ್ತೆ ಇವಾಗ?
ತುಂಬ ನೋವು ಆಗ್ತಾ ಇದೆ. ಇವ್ರಿಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಬೇಡವಾ? ನಾವು ಇಷ್ಟೆಲ್ಲ ಏನಕ್ಕೆ ನಾವು ಇವರಾದರೂ ಸಂಬಳ ತಗೊಂಡು ಬದುಕ್ತಾ ಇದ್ದಾರೆ, ನಾವು ಏನೂ ಇಲ್ಲ. ನಮಗೆ ಇವ್ರ ಸಂಬಳನೂ ಬೇಡಪ್ಪ, ಒಂದು ಟೀನೂ ಬೇಡ. ನಾವು ಹಗಲು ರಾತ್ರಿ ಓಡಾಡ್ಕೊಂಡು ಎಷ್ಟು ಕಷ್ಟಪಡ್ತೀವಿ. ಇವ್ರಿಗೆ ಸ್ವಲ್ಪನಾದ್ರು ಮನುಷ್ಯತ್ವ ಇಲ್ವಾ? ಮತ್ತು ಕಾನೂನಿನ ಅರಿವಿಲ್ವಾ ಮೊದಲನೇದಾಗಿ? ಮತ್ತು ಆ ದಾಖಲೆಗಳನ್ನ ಕೊಡ್ತಾರೆ, ಸರಿಯಾಗಿ ಒಂದಕ್ಕೊಂದು ಅಟ್ಯಾಚ್ಮೆಂಟೇ ಇಲ್ಲ, ಆ ರೀತಿ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಲಾಯರ್ ಬಂದರು, ನೋಡಿ ಒಂದು ಮರ ಕಟ್ ಮಾಡಬೇಕು ಅಂದರೆ ಹತ್ತು ಮರ ನೆಟ್ಟಿ ತೋರಿಸ್ಬೇಕು ಅಂತ ರೂಲ್ಸಲ್ಲಿದೆ. ಅದನ್ನು ನೆಟ್ಟಿ ತೋರಿಸಿ ಅಂದರೆ ಮರ ಕಡಿಯುವಾಗ ಬಿದೋಗ್ಬಿಡುತ್ತೆ, ಮರ ಕಡಿದು ರಸ್ತೆ ಮಾಡಿದ್ಮೇಲೆ ನಿಮ್ಗೆ ನೆಟ್ಟಿ ತೋರಿಸ್ತೀವಿ ಅಂತ ನಮಗೆ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಎಲ್ಲೂ ಆ ರೀತಿ ಮಾಡಿಲ್ಲ. ಸೊ ಹಾಗಾಗಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಲಿ ನಾವು ನಜರ್ಬಾದ್ ಸ್ಟೇಷನ್ಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟ ಯಾರು ಮರಗಳನ್ನ ಇದು ಮಾಡಿದ್ದಾರೆ ಅವ್ರ ಮೇಲೆ ನಾವು ದೂರನ್ನ ಸಲ್ಲಿಸಿ ಮಹಾನಗರ ಪಾಲಿಕೆಯವರು ಅದೆಲ್ಲ ಮರಗಳನ್ನ ಹಾಗೆ ಶೇಖರಣೆ ಮಾಡಬೇಕು. ಇಲ್ಲಾಂದರೆ ಮುಂದಿನ ತಿಂಗಳ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ನಾವು ಜೈಲಿಗೆ ಹಾಕಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನೋಡಬೇಕು ನಮಗೆ ನ್ಯಾಯ ಯಾವ ರೀತಿ ದೊರಕುತ್ತೆ ಅಂತ. ಪರಿಸರ ಉಳಿದ್ರೆ ಎಲ್ಲರೂ ಬದುಕೋದಕ್ಕಾಗಲ್ಲ ಆಗುತ್ತೆ, ಇಲ್ಲ ಅಂದರೆ ಎಲ್ಲರೂ ನಶಿಸಿ ಹೋಗ್ತಾರೆ. ಇದು ಒಬ್ರಿಗೋಸ್ಕರ ಇಲ್ಲ, ಇದು ಎಲ್ಲರಿಗೂ ಪರಿಸರ ಬೇಕು. ಪರಿಸರ ಉಳಿಸಿ ಅಂತ ನಾನು ಎಲ್ಲರಲ್ಲೂ ಬೇಡ್ಕೋತೀನಿ.